Dharmendra Hema Malini ಇಬ್ಬರಲ್ಲಿ ಯಾರು ಶ್ರೀಮಂತರು? ಡ್ರೀಮ್ ಗರ್ಲ್ ಆಸ್ತಿ ಎಷ್ಟಿದೆ ಗೊತ್ತಾ? Dharmendra ಮತ್ತು Hema Malini ಇಬ್ಬರೂ ಸಹ ಚಿತ್ರರಂಗ ಮತ್ತು ರಾಜಕೀಯದಲ್ಲಿ ಯಶಸ್ಸು ಗಳಿಸಿದವರು. ಸದ್ಯ ಬಿಜೆಪಿ ಪಕ್ಷದ ಸಂಸದೆಯಾಗಿರುವ ನಟಿ Hema Malini ಅವರ ಆಸ್ತಿ ಬರೋಬ್ಬರಿ ಇಷ್ಟು ಕೋಟಿ ಎಂದು ಘೋಷಿಸಿದ್ದಾರೆ. ಭಾರತೀಯ ಚಿತ್ರರಂಗದ ದಿಗ್ಗಜ ನಟ ಬಾಲಿವುಡ್ನ ಹೀಮ್ಯಾನ್ Dharmendra ಸಾವನ್ನಪ್ಪಿದ್ದಾರೆ ಎಂಬ ಸುದ್ದಿ ಇಡೀ ಚಿತ್ರರಂಗವನ್ನೇ ಬೆಚ್ಚಿ ಬೀಳಿಸಿತ್ತು. ಈ ಸುದ್ದಿಯನ್ನ Dharmendra ಅವರ ಕುಟುಂಬದ ಸದಸ್ಯರು ಅಲ್ಲಗಳೆದಿದೆ. ಅವರ ಆರೋಗ್ಯ ಸ್ಥಿರವಾಗಿದೆ. ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಯಾವುದೇ ವದಂತಿಗಳಿಗೂ ಕಿವಿ ಕೊಡಬೇಡಿ ಎಂದು ಮನವಿ ಮಾಡಿದ್ದಾರೆ. He Man dream girl love story. ಭಾರತದ ಚಿತ್ರರಂಗದಲ್ಲಿ ಲೆಜೆಂಡರಿ ಜೋಡಿಗಳಲ್ಲಿ ಒಂದಾದ ನಟ Dharmendra ಮತ್ತು ನಟಿ Hema Malini ಅವರ ಲವ್ ಸ್ಟೋರಿ ಬಹಳ ವಿಚಿತ್ರ. Hema Malini ಮತ್ತು Dharmendra ಸುಮಾರು ನಲವತ್ತೆರಡು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಚಿತ್ರದಲ್ಲಿ ಒಟ್ಟಿಗೆ ಕೆಲಸ ಮಾಡುತ್ತಿರುವಾಗಲೇ ಇಬ್ಬರ ನಡುವೆ ಪ್ರೇಮಾಂಕುರವಾಗಿ ನಟ Dharmendra ಅವರು ಮೊದಲು ಮದುವೆಯಾಗಿದ್ದರು ಸಹ ಹೇಮಾ ಮಾಲಿನಿಯನ್ನ ಎರಡನೇ ಪತ್ನಿಯನ್ನಾಗಿ ವರಿಸುತ್ತಾರೆ. ಆದ್ರೆ ಕೆಲ ಕೌಟುಂಬಿಕ ಕಾರಣಗಳಿಂದ ಮದುವೆ ನಂತರ Hema Malini ಗಂಡನ ಮನೆಗೆ ಕಾಲಿಡಲಿಲ್ಲ. ಇದು ಆಗಿನ ಕಾಲದಲ್ಲಿ ಹೆಚ್ಚು ಚರ್ಚೆಗೆ ಕಾರಣವಾಗಿತ್ತು. ಇಬ್ಬರಲ್ಲಿ ಯಾರು ಹೆಚ್ಚು ಶ್ರೀಮಂತರು? ಆಸ್ತಿ ಎಷ್ಟಿದೆ? Dharmendra ಮತ್ತು Hema Malini ಇಬ್ಬರು ಸಹ ಚಿತ್ರರಂಗ ಮತ್ತು ರಾಜಕೀಯದಲ್ಲಿ ಯಶಸ್ಸು ಗಳಿಸಿದವರು. ಸದ್ಯ ಬಿಜೆಪಿ ಪಕ್ಷದ ಸಂಸದೆಯಾಗಿರುವ ನಟಿ Hema Malini ಅವರ ಆಸ್ತಿ ಬರೋಬ್ಬರಿ ಒಂದು ನೂರು ಇಪ್ಪತ್ತೊಂಬತ್ತು ಕೋಟಿ ಎಂದು ಘೋಷಿಸಿದ್ದಾರೆ. ಜೊತೆಗೆ ಏಳು ಐಷಾರಾಮಿ ಕಾರು ಹಾಗೂ ಮುಂಬೈ ಮತ್ತು ಮಥುರಾದಲ್ಲಿ ಕೋಟ್ಯಾಂತರ ರೂಪಾಯಿಗಳ ಆಸ್ತಿಯನ್ನು ಹೊಂದಿದ್ದಾರೆ. ಇನ್ನು ನಟ Dharmendra ಅವರು ಸಹ ಅಗರ್ಭ ಶ್ರೀಮಂತರಾಗಿದ್ದು ಬರೋಬ್ಬರಿ ಮುನ್ನೂರ ಮೂವತ್ತೈದರಿಂದ ನಾನ್ನೂರ ಕೋಟಿ ಆಸ್ತಿ ಹೊಂದಿದ್ದಾರೆ. ಜೊತೆಗೆ ಲೋನಾವಾಲದಲ್ಲಿ ಒಂದು ನೂರು ಎಕರೆ ವಿಸ್ತೀರ್ಣದಲ್ಲಿ ಬೃಹತ್ ಫಾರ್ಮ್ ಹೌಸ್ ಅನ್ನು ಹೊಂದಿದ್ದಾರೆ. ಜೊತೆಗೆ ಹೋಟೆಲ್ ಉದ್ಯಮದಲ್ಲೂ ಸಹ ಪಾಲುದಾರಿಕೆ ಹೊಂದಿದ್ದಾರೆ. ಇದು ಕ್ಷಮಿಸಲಾರದ ತಪ್ಪು. ಸೋಮವಾರ ರಾತ್ರಿಯಿಂದಲೇ ನಟ Dharmendra ಅವರ ನಿಧನದ ಸುದ್ದಿ ಕಾಡ್ಗಿಚ್ಚಿನಂತೆ ಹರಿದಾಡಿತ್ತು. ಇದರಿಂದ ಸಿನಿ ಅಭಿಮಾನಿಗಳು ಶಾಕ್ಗೆ ಒಳಗಾಗಿದ್ದರು. ಆದ್ರೆ ಸಾವಿನ ವದಂತಿ ಬಗ್ಗೆ ನಟ Dharmendra ಅವರ ಕುಟುಂಬ ಸ್ಪಷ್ಟಪಡಿಸಿದರು. ಇನ್ನು ನಟ Dharmendra ಸಾವಿನ ಕುರಿತು ಸುಳ್ಳು ಸುದ್ದಿ ಹಬ್ಬಿಸಿದವರು ವಿರುದ್ಧ Dharmendra ಅವರ ಪತ್ನಿ ಹಿರಿಯ ನಟ ಹೇಮಮಾಲಿನಿ ಆಕ್ರೋಶ ವ್ಯಕ್ತಪಡಿಸಿದರು. ಇದು ಕ್ಷಮಿಸಲಾರದ ತಪ್ಪು. ಚಿಕಿತ್ಸೆಗೆ ಸ್ಪಂದಿಸುತ್ತಿರುವ ಮತ್ತು ಚೇತರಿಸಿಕೊಳ್ಳುತ್ತಿರುವ Dharmendra ಅವರ ಸಾವಿನ ಬಗ್ಗೆ ಸುಳ್ಳು ಸುದ್ದಿ ಹರಡುತ್ತಿದ್ದಾರೆ. ಇದು ಅತ್ಯಂತ ಅಮಾನವೀಯ ಮತ್ತು ಬೇಜವಾಬ್ದಾರಿತನ. ದಯವಿಟ್ಟು ಕುಟುಂಬದ ಗೌಪ್ಯತೆಯನ್ನು ಗೌರವಿಸಿ ಎಂದು ನಟಿ Hema Malini ಮನವಿ ಮಾಡಿದರು. ಆಸ್ಪತ್ರೆಗೆ ದೌಡಾಯಿಸಿದ ಸ್ಟಾರ್ ನಟರು. ನಟ Dharmendra ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಎಂಬ ಸುದ್ದಿ ತಿಳಿಯುತ್ತಿದ್ದಂತೆ ಮುಂಬೈನ ಬ್ರೀಚ್ ಕ್ಯಾಂಡಿ ಆಸ್ಪತ್ರೆಗೆ ಬಾಲಿವುಡ್ನ ದಿಗ್ಗಜರ ದಂಡು ದೌಡಾಯಿಸಿತು. ನಟ ಶಾರುಖ್ ಖಾನ್ ಮತ್ತು ಮಗ ಆರ್ಯನ್ ಖಾನ್ ಹಾಗೂ ನಟ ಗೋವಿಂದ ಸೇರಿದಂತೆ ಹಲವರು ಆಸ್ಪತ್ರೆಗೆ ಭೇಟಿ ನೀಡಿ Dharmendra ಅವರ ಆರೋಗ್ಯವನ್ನು ವಿಚಾರಿಸಿದರು.